ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯ ಇರುವಂತಹ ಒಂದು ವಿಶಿಷ್ಟವಾದ ವಿಸ್ತಾರವಾದ ಪುಸ್ತಕದ ಬಗ್ಗೆ ತಿಳ್ಕೋಣ. ಆ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಶ್ರೀ ತ್ರಿಪುರಾ ರಹಸ್ಯ ಅಂತ ಹೇಳಿ. ಇದನ್ನು ಹಾರಿತಾಯನ ಸಂಹಿತ ಅಂತಲೂ ಕೂಡ ಹೇಳ್ತಾರೆ. ಸೊ ಈ ಪುಸ್ತಕದ ಒಂದು ವಿಶಿಷ್ಟತೆಯನ್ನು ನಾವೀಗ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈಗ ತುಂಬ ಜನ ಈ ಒಂದು ತ್ರಿಪುರಾ ರಹಸ್ಯ ಅನ್ನುವಂತಹ ಒಂದು ಪುಸ್ತಕವನ್ನು ಹುಡುಕ್ತಾ ಇರ್ತಾರೆ. ಸೊ ಅದರಲ್ಲಿ ನಮಗೆ ವಿಸ್ತಾರವಾದ ತ್ರಿಪುರಾ ರಹಸ್ಯ ಪುಸ್ತಕಗಳು ಕೂಡ ಸಿಗುತ್ತೆ, ಮತ್ತು ಸಂಕ್ಷಿಪ್ತವಾದ ವಿವರಣೆ ಇರುವಂತಹ ಒಂದು ತ್ರಿಪುರಾ ರಹಸ್ಯ ಪುಸ್ತಕಗಳು ಕೂಡ ಸಿಗುತ್ತೆ. ಅದರಲ್ಲೂ ಕೂಡ ಶ್ಲೋಕ ಮತ್ತು ಅರ್ಥ ಸಹಿತವಾಗಿ ಇರುವಂತಹ ವಿಸ್ತಾರವಾದ ಪುಸ್ತಕವನ್ನು ನೀವೇನಾದರೂ ಹುಡುಕ್ತಾ ಇದ್ರೆ ಸೊ ಆ ಒಂದು ಪುಸ್ತಕ ಇದಾಗಿದೆ. ಸೊ ಈ ಒಂದು ಪುಸ್ತಕದಲ್ಲಿ ನೀವು ಇಲ್ಲಿ ನೋಡ್ಬೋದು, ಈ ಒಂದು ಪುಸ್ತಕ ಯಾರಿಗೆಲ್ಲ ತುಂಬಾ ಅಗತ್ಯವಾಗಿರುತ್ತೆ ಅಂತ ಅನ್ನೋದನ್ನು ಕೂಡ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಶ್ರೀಚಕ್ರ ಆರಾಧಕರಿಗೆ ಮತ್ತು ಶ್ರೀ ವಿದ್ಯೋಪಾಸಕರಿಗೆ ಈ ಒಂದು ಪುಸ್ತಕ ತುಂಬಾ ವಿಶಿಷ್ಟವಾಗಿದೆ ಅಂತ ಹೇಳ್ತಾರೆ. ನೋಡ್ಬೋದು. ಹಾಗೆಯೇ ಈ ಒಂದು ಪುಸ್ತಕದ ಮೇಲೇನೆ ಸ್ಪಷ್ಟವಾಗಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಸಂಸ್ಕೃತ ಮೂಲ ಕನ್ನಡದಲ್ಲಿ ಅರ್ಥಾನುವಾದ ವಿವರಣೆಗಳೊಡನೆ ಅಂತ ಹೇಳಿ. ಅಂದರೆ ಇದರಲ್ಲಿ ಇರುವಂಥ ಪ್ರತಿಯೊಂದು ಶ್ಲೋಕಗಳು ಕೂಡ ಇದೆ. ಆ ಒಂದು ಶ್ಲೋಕಗಳಿಗೆ ಸ್ಪಷ್ಟವಾದ ಅರ್ಥಗಳನ್ನು ಕೂಡ ನೀಡಲಾಗಿದೆ. ಹಾಗೆಯೇ ಈ ಪುಸ್ತಕದಲ್ಲಿ ಒಟ್ಟು ಒಂದರಿಂದ ಇಪ್ಪತ್ತು ಅಧ್ಯಾಯಗಳನ್ನು ನಾವಿಲ್ಲಿ ನೋಡ್ಬೋದು. ಹಾಗೆಯೇ ಈ ಒಂದು ಪುಸ್ತಕದ ಅನುವಾದಕರು ಬಂದು ಆಸ್ಥಾನ ಮಹಾವಿದ್ವಾನ್ ಎಡತೊರೆ ಚಂದ್ರಶೇಖರ ಶಾಸ್ತ್ರಿ ಅಂತ ಹೇಳಿ ಇದೆ. ಹಾಗೆಯೇ ಈ ಪುಸ್ತಕ ಒಟ್ಟು ಒಂಬೈನೂರ ಎಪ್ಪತ್ತೆಂಟು ಪುಟಗಳನ್ನು ಒಳಗೊಂಡಿದೆ. ಹಾಗಾಗಿ ಇದು ತುಂಬಾ ವಿಸ್ತಾರವಾಗಿರುವಂತಹ ಪುಸ್ತಕ ಆಗಿದೆ. ನೀವು ಇಲ್ಲಿ ನೋಡ್ಬೋದು ಇಷ್ಟು ದಪ್ಪ ಆಗಿದೆ. ಈ ಒಂದು ಪುಸ್ತಕದ ಒಂದು ಸೈಜ್ ಬಂದ್ಬಿಟ್ಟು ಎ ಫೋರ್ ಸೈಜ್ ಆಗಿದೆ. ಸೊ ಇಷ್ಟು ವಿಸ್ತಾರವಾದಂತಹ ಸಂಪೂರ್ಣ ಶ್ಲೋಕ ಮತ್ತು ಅರ್ಥಗಳನ್ನು ಒಳಗೊಂಡಿರುವಂತಹ ಈ ಒಂದು ವಿಶಿಷ್ಟವಾದ ಪುಸ್ತಕ ಇದಾಗಿದೆ. ಹಾಗೆಯೇ ಈ ಪುಸ್ತಕದಲ್ಲಿ ಏನೆಲ್ಲ ವಿಷಯಗಳಿದೆ ಅನ್ನುವಂಥದ್ದು ಒಂದು ಪರಿವಿಡಿನೂ ಕೂಡ ಇಲ್ಲಿ ತುಂಬಾ ವಿಸ್ತಾರವಾಗಿ ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ಬೋದು. ಇದನ್ನು ನಾನೀಗ ಓದ್ತಾ ಹೋದ್ರೆ ತುಂಬಾ ದೊಡ್ಡದಾಗುತ್ತೆ. ಇದರಲ್ಲಿ ಹಲವಾರು ವಿಶಿಷ್ಟವಾದಂತಹ ವಿಚಾರಗಳನ್ನು ಒಳಗೊಂಡಿದೆ ಈ ಒಂದು ತ್ರಿಪುರಾ ರಹಸ್ಯ ಪುಸ್ತಕ. ಸೊ ಈ ಒಂದು ತ್ರಿಪುರಾ ದೇವಿಯ ಸ್ಪಷ್ಟವಾದ ಮಾಹಿತಿಯನ್ನು ನೀಡುವಂತಹ ಈ ಒಂದು ವಿಶಿಷ್ಟವಾದ ಪುಸ್ತಕ ಸಾವಿರದ ಇನ್ನೂರು ರೂಪಾಯಿ ಮುಖಬೆಲೆಯಾಗಿದೆ. ಈ ಒಂದು ಪುಸ್ತಕ ಸಾವಿರದ ಇನ್ನೂರು ರೂಪಾಯಿ ಮುಖಬೆಲೆಯಾಗಿದೆ. ಮತ್ತು ಇದರ ಒಂದು ಅಂಚೆ ವೆಚ್ಚ ಏನಿದೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಸೊ ಯಾರೆಲ್ಲ ಈ ಒಂದು ವಿಸ್ತಾರವಾಗಿರುವಂತಹ ಶ್ರೀ ತ್ರಿಪುರಾ ರಹಸ್ಯ ಪುಸ್ತಕ, ಅದು ಕೂಡ ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂತಹ ಈ ಪುಸ್ತಕವನ್ನು ತಗೊಳ್ಳೋದಕ್ಕೆ ನೀವು ಇಷ್ಟಪಡ್ತೀರಿ, ಸೊ ಇಲ್ಲಿ ಮೇಲೆ ಕಾಣಿಸಿರುವಂಥ ಒಂದು ಸಂಖ್ಯೆಗೆ ಕರೆ ಅಥವಾ ವಾಟ್ಸಪ್ನ ಮಾಡೋದರ ಮುಖಾಂತರ ನೀವು ಈ ಒಂದು ಪುಸ್ತಕವನ್ನು ಪಡ್ಕೊಳ್ಬೋದು. ನೀವು ಒಂದು ವಾಟ್ಸಪ್ನ ಮಾಡಿದ ತಕ್ಷಣ ಆ ಒಂದು ನಿಮ್ಮ ವಾಟ್ಸಪ್ ನಂಬರ್ಗೆ ಈ ಪುಸ್ತಕದ ಪೇಮೆಂಟ್ ಡೀಟೇಲ್ಸ್ನ ಕಳಿಸ್ಕೊಡ್ಲಾಗತ್ತೆ. ಆ ಒಂದು ಪೇಮೆಂಟನ್ನ ಮಾಡಿ ಅದರ ಒಂದು ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು. ಸೊ ಆ ನಿಮ್ಮ ವಿಳಾಸಕ್ಕೆ ಈ ಒಂದು ಪುಸ್ತಕವನ್ನು ಪೋಸ್ಟ್ ಮಾಡಲಾಗುತ್ತೆ.